ಆಕೆಗೆ ಐಶ್ ಎಷ್ಟು ಇಷ್ಟ.
ನಗು ನಗು
ಏ ಮಾಡ.
ಮಾಡ.
ಸ್ವಲ್ಪ ಹಿಂಗ್ ಮಾಡ್ಲಿ, ಆಕಿ ಜೊತೆ ಹಿಂಗ್ ಮಾಡ. ಏ ಮಾಡ್ಲಿ. ಕಿಪ್ಪಿ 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 ಕಿಪ್ಪಿ. Hi guys, welcome back to Manjula P S YouTube channel. Manjula P S YouTube channel ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತಿನ ದಿನ ಏನೋ ಸ್ಪೆಷಲ್ ಐತಿ, ನೋಡ್ಕೊಂಬರ್ರಿ. ಇವತ್ತಿನ ದಿನ ಏನು ಮಾಡ್ತೀನಿ ಅಂತೇಳಿ. ಬರ್ರಿ, ಇವಾಗ ಮೆಹಂದಿ ಸ್ಟಾರ್ಟ್ ಆಗೈತಿ, ನೋಡು ನಿಂದು ಯಾವಾಗ ಎಂಡ್ ಆಗ್ತೈತೆ ಅಂತೇಳಿ.
ಆಕಿ ಅವ್ರು ಇಲ್ಲೇ ಇದ್ರು. ಹ್ಞೂ, ಇಲ್ಲೇ ನಮ್ಮ ಮನೆ ಬಾಜುನೇ ಇತ್ತು ಅವ್ರ ಮನೆ.
ಬರೀಕಿ ಬೆಳಗ್ಗೆ ಬರ್ತೀನಿ ಅಂದು ಇವಾಗ ಬಂದಾಳ ನೋಡ್ರಿ ಈಕಿ. ಕಮೆಂಟ್ ಬಾಕ್ಸ್ ಒಳಗೆ ಸ್ವಲ್ಪ ಬೈರಿ ಈಕಿನ. ತಡೀರಿ ಫೋನ್.
ಇಷ್ಟು ಸಾಕಲ್ಲ ಈಗ?
ಹ್ಞೂ ಬರ್ರಿ, ಇವಾಗ ಮೆಹಂದಿ ಸ್ಟಾರ್ಟ್ ಆಗೈತಿ.
ಆ ಕೈಗೆ ಯಾವುದೋ ಒಂದು ಆಯಿಲ್ ಹಚ್ಚಿ ಹಚ್ತಾರ, ಅದಕ್ಕೆ ಡಾರ್ಕ್ ಇಡುತ್ತೆ ಮೆಹಂದಿ.
ಇದು ಲೆಮನ್ ಶುಗರ್ ಐತಿ ಇದು.
ನೀಲಗಿರಿ ಎಣ್ಣೆನೇ ಯಾವುದೋ ಎಣ್ಣೆ ಹಚ್ತಾರೆ ಫಸ್ಟ್, ಹಚ್ಚಿ ಆಮೇಲೆ ಮೆಹಂದಿ ಹಾಕ್ತಾರೆ, ಅಂದ್ರೆ ಡಾರ್ಕ್ ಇರುತ್ತೆ.
ಹ್ಞೂ, ಇಲ್ಲ, ಸಾಕು.
ಹ್ಞೂ.
ಮೂರ್ನಾಲ್ಕು ದಿನ ಬಂದ್ರೆ ಸಾಕು ನನಗೆ.
ಸುಷ್ಮಿತಾಕ್ಕನ ಮದುವೆ, ಸುಷ್ಮಿತಾಕ್ಕನ ಮದುವೆ ಒಳಗೆ ಹಾಕಿದ್ದು.
ಹಾಂ,
ಹ್ಞೂ.
ಹ್ಞೂ ಬಾ ಹೋಗೋಣ.
ಬಾವ
ಇದಾಗಾದ್ರೆ ಹಾಕ್ತೇನೆ ಇವತ್ತು ನೈಟ್ ಸಂಜೆಗೆ. ಅದಕ್ಕೆ ಇದು ಹಾಕೊಂಡು ಕುಂತೇನ.
ಬರ್ರಿ, ಇಲ್ಲಿ ಮೆಹಂದಿದು ಪ್ಲ್ಯಾನ್
ಏನಿಲ್ಲ,
ಅಕ್ಕನ ಮಾತಾಡ್ಸ್ಕೊಂಡ್ ಬರ್ತೀನಿ.
ನಡೆಯತ್ತಾವ. ಈಗ ಮೆಹಂದಿ ಹಾಕೊಲಿಕ್ಕಿ
ಯಾರು ಮತ್ತೆ ಯಾರು ಅದಾರ?
ಇಲ್ಲ ಇಲ್ಲ,
ಹಾಕೊಂಡು ನಾವು ಮತ್ತೆ ಎಲ್ಲಿ ಹೋಗ್ಬೇಕು. ಮೆಹಂದಿ ಹಾಕಿದ್ಮ್ಯಾಗ ಸಿಗ್ತೇವಂತ ಈಕಿನ ಜೊತೆ.
ನೀವೊಂದು ಮೈಕ್ ತಗೋ.
Three hours later.
ಹೇಳಿ.
ನಡೀತೈತಿ, ಮೆಹಂದಿ ಹಾಕ್ಸೋದು.
ಬರುದಿಲ್ಲ, ತಲೆ ಕೆಟ್ಟ ಏನು ಬರಂಗಿಲ್ಲ ನೀನು. ಇದನ್ನ ಮಾಡಕನ ಈಗ ಎಷ್ಟು ಇದನ್ನ ಮಾಡ್ಬೋದು ನಾವು.
ಏನದ?
ಬರ್ರಿ, ಈಗ ಇದು ಮೆಹಂದಿ ಡೆಕೋರೇಷನ್ ರೆಡಿ ಆಗತೈತಿ.
ಎಲ್ಲೇ ತೆಗಿ ಬಿಡು ಛತ್ರಿ.
ಲೇ ಕಾಲ್ ಎತ್ಕೊಂಡು
ಇರ್ಲಿ ಬಿಡು, ಅವ್ರು ಏನೋ ಕಟ್ರ. ಸರಿ, ಈಗ ಇನ್ನೊಂದ್ ಚೂರು ಹೇಳ್ತೇನೆ ಬಾ ಕವಿತಾ, ಬಾ ಮುಂದ್ ಬಾ.
ಹಾ, ಮೆಹಂದಿ ಕಾಣ್ಬೇಕ ಅಕ್ಕಿ ಮಾಡ.
ಒನ್ ಟೂ ತ್ರೀ ಆ್ಯಡ್ ಮಾಡಿಬಿಡ್ತೇನೆ ನಾನು. ಹ್ಞೂ, ಒನ್ ಪ್ಲಸ್ ಕವೀರ್ ಇಲ್ಲ.
ನಂದು ಯಾರ್ದು ಫೋನ್? ಇಲ್ಲೊಂದು ಹಾಸ್ಬಿಡು, ಇಲ್ಲಿ ಕುಂದ್ರಾಕ್ ಬರ್ತೈತಿ.
ಅದ್ರ ಮೇಲೆ ಕೂಡ್ಬೋದು.
ಕೂಡ್ಬೋದು, ಅಲ್ಲಿ ಅಲ್ಲಿ ನೆಲ ಐತಿ.
ಇಲ್ಲ, ಇದೊಂದು ಹಾಸ್ಬಿಡ್ರಿ.
ಹಲ್ ತೆಗಿ.
ಇದು ಮಡ್ಚಕ್ ಇದಾಕತಿ.
ಲಿಪ್ಸ್ಟಿಕ್ ಕಾಣ್ತೈತಿ.
<laughs>
ಇಲ್ಲ,
ಏ ಹೋಗೈತಿ.
ತೋರಿಸ್ರಿ ನಂಗೆ.
ಸೆಲ್ಫಿ ತೆಗಿಯೋಣ.
ಹಾ, ತೆಗೀರಿ.
ಗೊತ್ತಿತ್ತ, ನನಗೆ ಗೊತ್ತಿತ್ತ.
ಕವಿ, ಸ್ವಲ್ಪ ಕೆಳಗ್ ಹಾಕ್ಬೋದು.
ಲೇ, ಅದು ಮ್ಯಾಗಿಂದ
ಲೇ, ಮೇಲೆ
ಹಾ, ಕಾಣ್ಬೇಕದ. ಇರ್ಲಿ ತಗೋ.
ಸ್ಪಾಟಿಫೈ ಇಲ್ಲ YouTube ಹಚ್ಬಿಡು. ಬ್ಲೂಟೂತ್ ಬಿ ಟಿ ಸ್ಪೀಕರ್ ಬರ್ತೈತಂತ ನೋಡು. ಇಲ್ಲ.
ಹಾಯ್.
ಹ್ಞೂ
ಹಾ.
ಈಗ ಡೈಲಿ ಬರ್ತಿಲ್ಲ ಅಷ್ಟೊತ್ತಿಗೆ ಬಾ.
ಹಿಂಗ ಈ ಕೈ ಈ ಕಡೆ ಬರ್ಬೇಕು.
ಬರೀ ಎಲ್ಲರೂ ಮೆಹಂದಿ ತ ಫೋಟೋ ತೆಗ್ಸಾತಾರ, ನೋಡೋಣ.
ನಾನು ನೈನ್ ಅಂದ್ರೆ ಬರ್ತೇನೆ. ನೀನು ನೈನ್ ಟೆನ್ ಹೊರಗಿನವ್ರು ಬೈತಿದ್ದಾರೆ.
ಏನಂತ ಹೆಸರು?
ಕೈ ಹಿಂಗ್ ಮಾಡ್ಬಿಡ, straight.
B T speaker B T one one eight ಅಂತ ತಗೋ.
Straight.
ನಾನು ಹಿಂಗ ಮನಿ ಬಿಟ್ಟಿನ ಮುಖ ಒಳಗೆ ತಗೋ.
Car B T one one eight ಅಂತ.
ಹೊರ ಈ ಕಡೆ ನೋಡ್ ನಮ್ಮ ಕಡೆ. ಸ್ಮೈಲ್.
ನಿಂದ
ಅಷ್ಟೇ ಅಡ್ಡ ಬರ್ತೈತಿ ಒಂದು
ಕೈ ಬಾಜು ಬಾಜು ಹಿಡ್ಕವೆ ಅಷ್ಟಾಗಿ ಡಿಸ್ಟೆನ್ಸ್ ಬಿಟ್ಟು.
ಹಾ.
ಇಲ್ಲಿ ನೋಡು. ಈ ಹೆಬ್ಬೆರಳು ಸ್ವಲ್ಪ ಒಳಗ್ ತಗೋ.
ಹಾ.
ಇಲ್ಲ ನೋಡು.
ಸ್ವಲ್ಪ ನೀಟಾಗಿ ಹಿಂಗ್ ಮಾಡು ಬಾಲೆ ಡ್ಯಾನ್ಸ್.
ಸ್ವಲ್ಪ ಕರೆಕ್ಟ್ ಆತಾ? ಬಿ ಟಿ ಸ್ಪೀಕರ್.
ಆಯ್ತಾ ಅಭಿ?
ಮಂಜ ಮಂಜ
ನನ್ನ
ಹಾ, ಇಲ್ಲ ಇಲ್ಲ.
ಹ್ಮ್.
ಈ ಕೈ ಮಾಡೋಣ, ಈಕೆ ನೀ ಕೈ
ಹಾ.
ಹ್ಞೂ
ಮಾಡೋಣ.
ಹಾ, ಯಾರ? ಹಾ.
ಬರ್ರಿ, ಇವಾಗ ಮೆಹಂದಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗೈತಿ. ಎಷ್ಟು ಜನ ಹುಡುಗಿಯರು ನೋಡ್ರಿಲ್ಲ ಫ್ರೆಂಡ್ಸ್.
ಫಂಕ್ಷನ್ ಸ್ಟಾರ್ಟ್ ಆಗೈತ್ರಿ. ಆಮೇಲೆ ಕವಿತಾ ಅಂದ್ರಿ.
B T one one eight.
Kavita.
ಆಮೇಲೆ
ಅದನ್ನ ಕರೆಕ್ಟ್ ಮಾಡಿ ನೋಡು.
ಯಾರು ಹೋದ್ರು ನೀ ಯಾಕೆ ತಲೆ ಕೆಡಿಸ್ಕೊತೀಯ?
ತೋರ್ಸ, ಹೆಂಗ್ ಬರತ್ತ ಫೋಟೋಸ್?
ಏ, ಏರ್ತೈತ್ಲೆ, ಅದು ಮುಗೀತು ಒಂದ್ಸಲ ಹತ್ತಿತ್ತಂದ್ರ.
ರೆಡಿ ರೆಡಿ ಆಗತ್ತೆ.
ಏ ಹಂಗ್ಯಾಕೆ ಮಾಡ್ತಿರ್ಲಿ, ಪಾಪ ಖುಷಿ ಆಗೈತೆ ಆಕಿಗ.
ಅದು ಮೊನ್ನೆ ನಾವು ಫೋಟೋ ಶೂಟ್ ಅದ್ರಾಗಿಂದ ಕ್ರಾಪ್ ಮಾಡಿ.
ನೋಡ್ರಿ, ಇಲ್ಲ ಡೆಕೋರೇಷನ್ ಮಾಡಿ ಫೋಟೋ ತಕ್ಕೊಳಕ್ ಇಷ್ಟಿಲ್ಲ ಇದು.
ಒಂದು ವೈಟ್ ಕಲರ್ ಒಳಗೆ ಬ್ಲ್ಯಾಕ್ ಬ್ಲ್ಯಾಕ್ ಸಿಂಗಲ್
ಎಲ್ಲರೂ ಫೋಟೋ ಸಂಬಂಧ ನಿಂತಾರ ನೋಡ್ರಿ. ಹ್ಮ್ ಈಕೆ ಅಲ್ರಿ ಬ್ರೈಡ್ ಈಕೆ, ಬಟ್ ಈಗ ಹೈಲೈಟ್ ಆಗತ್ತ.
ಮತ್ತೆ ಈಕಿ ನೋಡಿ ಸಾರಿ ಇದ್ದಂಗ್ ಮಾಡತ್ತಾಳ.
ಈ ಫೋಟೋಸ್ ಐಡಿಯಾ ಬೇಕಂದ್ರೆ ಇವ್ರ ಕಡೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ. ಆಡಿಯನ್ಸ್ ಇವ್ರಿಲ್ಲ.
ಕನಸಿನ ಮುತ್ತು ತೂಗಿದೆ.
ಎಷ್ಟ್ ಎಂಜಾಯ್ ಮಾಡತ್ತಾವ ನೋಡಿ ಕವಿ. ಕವಿ ನೀನ್ ಕಳ್ಸೋ ಸಂಬಂಧ ಖುಷಿ ಆಗೈತೆ ಆಕಿಗೆ. ಹಿಂಗ ಸೊಟ್ಟ ಹಿಡಿಬೇಡ, ಕರೆಕ್ಟ್ ಹಿಂಗ ಹಿಡ್ಕ.
ಕಣ್ ಮುಚ್ಕೋ, ಕಣ್ ಮುಚ್ಕೋ. ಒನ್ ಏ ಹಂಗ ಮುಚ್ಕೊಂಡಿಲ್ಲ.
ಒನ್
ಸಾಕು ಎನರ್ಜಿ.
ಒನ್ ಟೂ ತ್ರೀ. ಹಾ, ಹಾ, ಸ್ಮೈಲ್ ಮಾಡ.
ಸ್ಲೋಲಿ. ಮಸ್ತ್ ಬಂತ್ಲೆ.
ಆಟದ ಬಯಲಿನ ಆಟವ ತೊರೆದು
ಮನಸ್ಸಿನ ರಂಗು ಮೂಡಿದೆ.
ಉಲ್ಲಾಸವೇ ಈ ದಿನ.
ಹಾ, ಗುಡ್ ಗುಡ್ ಜಾಬ್.
ಅವನ ಮನಸ್ಸೊಂದು ಒಲವಾದುದು ಜೋರಾಲಿಯೋ. ಅಲ್ಲಿ ಹಾಡುವಂತ ಜೋಗುಳಗಾನ ಪ್ರೀತಿ ಲಾಲಿಯೋ. ಗೆಳತಿ ಆ ಉಯ್ಯಾಲೆಯಲ್ಲಿ ಆ ಲಾಲಿಯ ಕೇಳೋ ಭಾಗ್ಯ ಬಂದು ಬಾಗಿಲ ತಟ್ಟಿ
ಕವಿ, ಏಯ್, ಅಲ್ಲಿ ಮಿಡಲ್ ಪಟನ್. ಏಯ್, ಅಲ್ಲಿ ಮಿಡಲ್ ಹೋಗು, ಬೇಗ ಹೋಗ. ಐಶ್ ಐಶ್ ಸೈಡ್. ಏಯ್ ಐಶಿ, ಆಕಿ ಜಾಗ ಬಿಡ್ಲಿ, ಮಿಡಲ್ ಹಾಕ. ಏಯ್, ಹೋಗ.
ಏ ನೋಡ್ಲಿ ದೀಪಾ, ಸಂಗೀತ, ಸಂಗೀತ ಬಾ.
ಕವಿ, ಏಯ್ ಲಘು ಹೋಗ, ಮಿಡ್ಲ ಹೋಗ. ಏಯ್ ಮಿಡ ಹೋಗ.
ಮಾಡಿ ತಾರೆಗಳ ತೋರಣದ ಜೀವಗಳ ಜೋಡಿಸುವ ಕಲ್ಯಾಣ ಕೊಟ್ಟ ಕಲ್ಯಾಣ ಏನ್ ಚಂದ ಕೇಳಣ್ಣ, ಭೂಮಿಗೆ ಸ್ವರ್ಗಾನ ಕಂಡಂತೆ ಹೋಗಣ್ಣ, ಮನ ಬಂದ ಹಾಗೆ ಮಾಡಲು ಮದುವೆ ವ್ಯಾಪಾರ.
ಎಷ್ಟು ಹೊಲಸದ ನೋಡಿ ಇವ್ರಿ.
ಕಾಣ್ಸಾತಿಲ್ಲ ಅನ್ನ ಜಾಗ ಇಲ್ಲ.
ಡೊಂಕು ದಾರಿ ಬೇಡ, ಸುಂಕವಿಲ್ಲ ಬೇಡ, ಅಂತೆ ಇಲ್ಲದೆ ಬೇಡ, ಕುಂಕು ಬಿಂಕವೆಲ್ಲ ಬೇಡ.
ನೀ ಮಾಡು.
ಇದೊಂದ ಬರ್ತೈತೆ ಕಣ್. ಕವಿ ಒಂದ್ ಸ್ವಲ್ಪ ನಾರ್ಮಲ್ ಆಗಿ ನಗ್ಲಿ.
ಕುಂಕು ಎಲ್ಲಿ ಹರಕೆ ಬೇಡ, ಅಂಟೆ ನಂಟೆ ಮಾತೆ ಬೇಡ, ಕುಂಕು ಬಿಂಕವೆಲ್ಲ ಬೇಡ.
ಮಾಡ್ರಿ ಮಾಡ್ರಿ ಮಾಡ್ರಿ.
ಬರ್ರಿ ಎಲ್ಲಾರು ಅಷ್ಟ. ಬರ್ಲಿ ಎಲ್ಲಾರು ಒಂದ್ಸತಿ ಮಾಡೋಣ. ಬರಲ್ವಾ?
ಆಯ್ತಾ, ಮೆಹಂದಿ ಯಾರ್ದಾಯ್ತು ಈಗ?
ಇಲ್ಲ ಇಲ್ಲ ಆಕಿಗೆ. ನಾನ್ ಇಷ್ಟ ಇಲ್ಲ ಆಕಿಗೆ. ಹಾ, ಆಕಿಗೆ ಐಶ್ ಎಷ್ಟು ಇಷ್ಟ ಗುಯಿ.
ನಗು ನಗು ಏನಾದರೂ ಏನಾದ ಮಾತಾಡು ನೋವಾದರೂ ಹೆಜ್ಜೆ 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 ಬಾಂಧವ್ಯ ಸೋಪಾನ ಈ ಸೋದರ ಬಾಳಿಗೆ ನೋವೆನ್ನುವ ಭಾವವು ಗೆಲುವ ರಾಜಕುಮಾರ.
ಏ ಮಾಡ. ಕವಿ ಸ್ವಲ್ಪ ಬಗ್ ಹಿಂಗ್ ಮಲ್ಕೊಲೆ ಈ ಕಡೆ.
ಎಷ್ಟು ಎಫರ್ಟ್ ನೋಡ್ರಿ ಇದು, ಒಂದು ಫೋಟೋಕ್ಕೆ ಎಷ್ಟು ಎಫರ್ಟ್ ಹಾಕತ್ತಾರ.
ಸ್ಮೈಲ್ ಸ್ಮೈಲ್.
ಇಲ್ಲಿ ಭಾಳ ಬಗ್ದಂಗ ಆಗತ್ಲೆ.
ಸ್ವಲ್ಪ ಮುಖ. ಹಾ, ಕೆಳಗಡೆ ನೋಡ್ಕೊ.
ಜಲ್ದಿ ಜಲ್ದಿ ಮದ್ವೆ ಆಗ್ರಿ, ಹಂಗಂದ್ರೆ ಇಷ್ಟಿಲ್ಲ ಫ್ರೆಂಡ್ಸ್ ಒಂದು ಎಫರ್ಟ್ ಹಾಕ್ತಾರೆ ನಿಮಗೂ.
ಹಾ, ಫೋನ್ ಆಕತ್ತದ ಹಿಂಗ್ ಮಾಡುತ್ತೆ.
ಕಮರ್ ಕಟ್ ಕಮಲಾಕ್ಷಿ ಕಲರ್ ಕಲರ್ ಕಾಮಣ್ಣಿ ಕೇಳ್ಲೆ ಕಿಟ್ಬಿಟ್ಟು youtube ಹಾಕ್ಬಿಡ್ಲ.
ತಾಯಿ ಬಿಲ ಬ್ರೈಟ್ ಟೀಮ್ ಅಂತ ಹಾಕೋಬೇಕು, ಅದೆಲ್ಲ ಹಿಂಗ್ ಕಾಣ್ಬೇಕು ಹಿಂಗ್. ಹಾ, ಮಸ್ತ್ ಬರ್ತೈತಿ. ಅಲ್ಲಿ ಹಾಕ್ಬೇಕು.
ಇಲ್ಲಿ ಇಲ್ಲಿ ಹಾಕೋರಿ ಇಲ್ಲಿ.
ಲಘು ತೆಗಿ ತೋರಿಸ್ಬಂತ ತೆಗ್ದಿ.
ಅತ್ತ ಇತ್ತ ಹೊಟ್ಟ
ಜೈಪುರ ಅಂತ ತೋರ್ಸಾತೈತಿ.
ಈ ರಾಜಂಗ್ ನೀನೆ ಕುಯಿನು.
ಇವತ್ ಮಾರ್ನಿಂಗ್ ಬರ್ತೈತಿ.
ಮುದ್ದಾದ ಲೇಡಿ ಡಾನು.
ಕವಿ, ಕವಿ, ಈ ಸೈಡ್ ನೋಡ. ಗಿರಿ ಗಿರಿ ಅಂತಿದೆ.
ಐಶು,
ರೆಡಿ ರೆಡಿ.
ಐಶು ಸ್ಮೈಲ್.
ಅಕ್ಕ, ಸ್ಮೈಲಿಂದ ಇಲ್ಲ ಇಲ್ಲ ಅಕ್ಕ ಇದ್ರೊಳಗೆ.
ಎಲ್ಲರೂ ಕಾಲೇಜ್ ಕಡೆ
ಅಲ್ಲಿ ಬಾರ್ತದಂತ ಇವರೆಲ್ಲ ಖಾಲಿ ಮಾಡ್ತಾರೆ.
ಅಕ್ಕಿ ಎಷ್ಟು ಕಾಡ್ಸಿದ್ರು ಶಟ್ಕೊಂಡು ಹೋಗುದಿಲ್ಲ ನೋಡ್ರಿ.
ಭಾಳ ಸ್ಟ್ರಾಂಗ್ ಅದಾಳಕ್ಕ.
ಶಟ್ಕೊಂಡು ಎದಕ್ ಹೋಗ್ಬೇಕಂತ ನಂಗೆ ಕೇಳ್ತಾ. ಅದ ಕವಿತಾ ಕವಿತಾ ಅಂದ್ಬಿಟ್ರೆ ಮುಗೀತು ಮನೆಗೆ.
ಭಾಳ ಎಲ್ಲ ಕಡೆ ಬ್ಲಾಕ್.
ಏನಾಯ್ತು? ಚಿನ್ನದ ಬಾ ಅಂತ ಹೇಳವ್ರಿಗೂ.
ನಾಡ್ದ ನನ್ನ ಮದುವೆ.
ಅಣ್ಣ ಈಗ ಚೇಂಜ್ ಮಾಡ್ತೀವಿ.
ಬಾಳೆ.
ಅದು ಮಾಡ್ರಿ.
ಬರ್ರಿ, ಎಲ್ಲ ಮುಗೀತು.
ಲೇಟ್ ಆಗೈತೆ, ಯಾವಾಗ ಬರ್ತೀನಿ ನಾನು?
ಬರ್ರಿ, ಮುಗೀತು, ಹೊಂಟಾರ. ಟೈಮ್ ಎಷ್ಟಾಗೈತೆ ಅಂದ್ರೆ ಹನ್ನೊಂದುವರೆ ಆಗೈತಿ, ಇನ್ನೂ ಮುಗ್ದಿಲ್ಲ.
ಲೇಟಾಗಿ ಹೋಗು.
ನೋಡೋಣಂತ.
ಹಾಫ್ ಡೇಗೆ ಬರ್ತೀನಿ.
ಇಸ್ಕೊಂಡು ಮಾತಾಡು.
ಲೆನ್ಸ್ ಎಲ್ಲ ಚೇಂಜ್ ಮಾಡಿದ್ವಿ ಅಂತ ತಿಳ್ಕೊಕ ರೈಟ್ ಲೆನ್ಸ್ ಹಾಕಿ.
ಬರ್ರಿ, ಎಲ್ಲ ಫೋಟೋ ಮುಗೀತು ಇವ್ರದ್ದು. ನೋಡೋಣ ನೆಕ್ಸ್ಟ್ ಏನಂತೇಳಿ. ಊಟ ಮಾಡಬೇಕು, ಊಟ ಮಾಡೋಣಂತ ಬರ್ರಿ ಇವಾಗ.
ನಂದಿ ಏನು ಮಾಡಂಗಿಲ್ಲ, ಜಾಗ ಇಲ್ಲ ಕೂಡ ಮೇಲೆ.
ಭೂಮಿ ಕುಂದ್ರಬೇಕಿಲ್ಲ.
ಏನಾಕಿತ್ತೆ? ಒಂದ್ ಬುಟ್ಟಿ ಇಸ್ಕೊ, ಪ್ಲೇಟ್ ಹಾಕೋ. ಮಮ್ಮಿ ಕೊಡಂತ.
ನೀ ಹಿಂಗ್ ಮಾಡ.
ಲಘು ಆದಷ್ಟು ಬೇಗ ಲಘು ಲಘು ಒಂದ್ ಕೆ ರೀಚ್ ಆಗೋಡ್ರಿ, ಫಾಲೋ ಮಾಡ್ರಿ ಅಂತೇಳಿ.
ಹಾಯ್, ಹಲೋ, ನಮಸ್ತೆ. ಇದು ಮಂಜುಳಾ youtube channel.
ಚಿನ್ನು. ನೀನು ಚಿನ್ನು ಅಂತ ಯಾಲೆ?
ಮಂಜುಳಾ.
ಲೇ, ಏನಂತ ಕರ್ತಿ?
ನಂಗೆ ಭಾಳ ಎದುರಾಗತ್ತೆ ಮತ್ತೆ.
ವಾವ್, ಲೇ ಕಾವ್ಯ, ಆಕಿ ಕಣ್ ಬಿಡ್ಬೇಡ ನೀ.
ಗೊತ್ತಿಲ್ಲ.
ಲೇ, ಹೋಗ್ಬ್ಯಾಡ್ರಿ.
ಮಮ್ಮಿ ಫೋನ್ ಹಚ್ಚಾತಾರ.
ಎಲ್ಲಾರು ಹೊಂಟ್ರಲ್ಲ ಇವ್ರು.
ಬಾಯ್.
ಏ, ಹೋಗ್ಬ್ಯಾಡ್ಲಿ.
ಈಗ ಇಲ್ಲಿ ಹಾಕಿದ್ ಕರೆಕ್ಟ್ ಆಗೈತೋ ಇಲ್ಲ?
ಇದು ಕರೆಕ್ಟ್
ಇಲ್ಲಿ ಬರೋಬ್ಬರಿ ಇಲ್ಲಿ ಯಾವ್ದು ಆ ಕಡೆ ಬೇಕಂತ ಗ್ರೀನ್ ನಾಳೆ ಬ- ಇದು ಹಲ್ದಿ.
ಹಾ, ಎಲ್ಲ ಮುಗೀತ್ರಿ.
ಅವ್ರಿಗೆ ಬಾಳ್
ಮೆಹಂದಿ ಫಂಕ್ಷನ್ ಎಲ್ಲ ಮುಗೀತಾ? ಹಳದಿರ್ಲಿ, ಇದನ್ನ ಇತ್ತ ಹಾಕಿ.
ಯಾವ್ದು? ಹಾ, ಲೈಟ್. ಏ, ಹಗಲಿ ಮಾಡ್ತಾರಲ್ಲ ಇವರು.
ನಾಳೆ ಸಂಜೆ ಮುಂದೆ ಏನ್?
ನಾಳೆ ಮಧ್ಯಾಹ್ನ ಮೊದಲ ಹಲ್ದಿ ಹನ್ನೆರಡು ಗಂಟೆ.
ಹನ್ನೆರಡಲ್ಲ, ಹನ್ನೊಂದು ಅನ್ಕೊಂಡ್ ಬರ್ರಿ ನೀವು.
ಅದೇ ಅಲ್ಲ, ಆಕಿ ಹೇಳಾತೀನಿ ನಾನು.
ನಾಳೆ ನನ್ ಬದ್ಲಿ ಯಾರು ರೆಡಿ ಮಾಡ್ರಿ ಕವಿತಾಗ.
ಏ, ಅದ್ನ ಈಕಿ ತಗೊಂತಾಳ ತಗೋಲೆ, ಐಶು ತಗೊಂತಾಳ.
ಬಾಯ್ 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 ಕವಿತಾ, ಬಾಯ್. ಈಗ ನಾನು
ಬಾಯ್ ಬಾಯ್.
ನಾಳೆ ಬೆಳಿಗ್ಗೆ ಹೋಗಿ.
ಕಾವ್ಯ.
ಇಲ್ಲ ಇಲ್ಲ, ಹೋಗ್ ಸ್ಕೂಲ್ ಬಿಡ ನಾಳೆ. ಹೇಳುದಲ್ಲ.
ನಾನು ಹೋಗ್ಬಿಡ್ತೀನಿ.
ಪಜ್ಜೆ ಐತೆನಾ?
ಅದು ಇಲ್ಲ, ಅದು ಬಟನ್ ಇದು
ಇಲ್ಲಿ ಬಟನ್ ಐತಡಿ. ಹ್ಞೂ ಆಯ್ತು. ಏ ಹುಷಾರ್ ಹೋಗ್ರಿ, ಹುಷಾರ್ ಹೋಗ್ರಿ ನೀವು, ನಿಮ್ ನಿಮ್ ಮನೆಗೆ ಹೋಗ್ರಿ,
ಬಾಯ್ ಬಾಯ್ ಬಾಯ್.
ಬಾಜು ಮನೆ ಹೋಗಿರಿ ಅಂದೆ.
ನಾಳೆ ಬರ್ರಿ ಎಲ್ಲಾರು. ಬಾಯ್ ಬಾಯ್.
ಬಾಯ್ ಬಾಯ್.
ಇಲ್ಲ, ನಡೀತೈತಿ. ನಾಳೆ ನಾಳೆ ಅಕ್ಕನ.
ಬರ್ರಿ, ಇಲ್ಲ ಖಾಲಿ ಖಾಲಿ ಆತ್ ನೋಡ್ರಿ. ಎಲ್ಲಾರು ಹೋದ್ರೆ ಇಲ್ಲ ಸೇರಿ ಮಲ್ಕೊಳಕ್ ಹೊಂಟೇವಿ, ಬರ್ರಿ ಹೋಗೋಣಂತ ನಡೀಲಿ.
ನೀನ್ ಮೆನ್ಷನ್ ಮಾಡ್ಬೇಕಿತ್ತು, ಮೆನ್ಷನ್ ಮಾಡಿಲ್ಲ ಯಾಕೆ?
ತಿಂದು ಇದಾಗಿತ್ತು, ಎಲ್ಲರೂ ಹೋಗ್ಬಿಟ್ರೆ. ಎಲ್ಲರಿಗೂ ಬಾಯ್ ಹೇಳಿ ಇವತ್ತಿನ ದಿನ ಹೆಂಗೆ ನೋಡ್ಕೊಂಬಂದ್ರಿಲ್ಲ, ಹೆಂಗೆ ಅನ್ನಿಸ್ತು ಅಂತೇಳಿ ಮೆಹಂದಿ ಫಂಕ್ಷನ್ ಹೊಂಟಿ. ನೆಕ್ಸ್ಟ್ ನಾಳೆ ಬಳಿ ಶಾಸ್ತ್ರದ ಐತಿ, ಅದನ್ನು ನೋಡ್ಕೊಂಬರ್ರಿ ಹೆಂಗಿತ್ತು ಅಂತ ಹೇಳ್ತಾಳೆ. ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಮಾಡೋದಂತ ಮರಿಬೇಡ್ರಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಏನು ಮಾಡೋದಂತ ಬರ್ರಿ. ಈ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಬೇಗ ಒಂದು ಕೆ ರೀಚ್ ಆಗೋಣಂತೆ. ಇವತ್ತಿನ ದಿನ ಇಲ್ಲಿಗೆ ಏನು ಮಾಡೋಂತ ಬರ್ರಿ. ಟಾಟಾ, ಬಾಯ್ ಬಾಯ್.